ಅಲ್ಲ ಕಣವ, ಕೆಲಸ ಮಾಡ್ಬಿಟ್ಟು ಅಲ್ಲೇ ಸುಸ್ತಾಗಿ ಬಂದಿದ್ದಿ, ಕಳೆಗೆ ಹೋಗ್ಬಿಟ್ಟು ನೀನು ಬೇರೆ ನೋಡಿದ್ರೆ ಇಲ್ಲಿ ಕೆಲಸ ಬೇರೆ ಮಾಡ್ತಾ ಕೂತಿದ್ಯಲ್ಲ. ನಾನು ಮಾಡ್ಕೊತೀನಿ ಬಾ. ಎಷ್ಟು ಹೇಳಿದ್ರು ಗೊತ್ತಾಯ್ತಿಲ್ಲ ನಿನಗೆ. ನೀನು ಯಾಕಂಗಾಡಿ ನಾನು ಇಲ್ವಾ, ನಾನು ಮಾಡ್ಕೊತೀನಿ ಬವ್ವ, ಬಾ ಕೂತ್ಕೋ ಬಾ. ಬಾ ಮಗ ಬಾ. ಸಿಕ್ಕಿಲ್ಲ ಏನಾಯ್ತು? ಯಾವಾಗಲೂ ನೀನೇ ಕೆಲಸ ಕೆಲಸ ಮಾಡ್ಕೊತಿರ್ತೀವಿ, ಸಿಕ್ಕಿಲ್ಲ ಬಾ ಮಾಡ್ಕೊಟ್ಟನಂತೆ. ಅದೇ ಎಲ್ಲೋದ್ರು ಹಾಂ ಪುಟ್ಟಿ ಆಮೇಲೆ ತಿಮ್ಮ ಯಾರು ಕಾಣ್ತಾ ಇಲ್ವಲ್ಲ? ಕಾವೇರಿ ಎಲ್ಲಿಗೆ ಹೋದ್ಲು? ಅವ್ವ ಕಾವೇರಿ ಕನಕಾಂಬ್ರ ಮೆಡೆಯವಲ್ಲ, ಅವು ಹೂವು ಸೇವು ಬೆಳ್ಕೊಂಡಿದ್ವಲ್ಲ, ಸತ್ಯ ಎಲ್ಲ ಬೆಳ್ಕೊಂಡಿದ್ವಲ್ಲ, ಅವನ್ನ ಗುಳಿಪತೆ ಮಾಡಿಬಿಟ್ಟು ನೀರು ತಂದು ಹಾಕ್ತಿದ್ಲು ಕಣವ. ಅದಕ್ಕೆ ಸುಮ್ಮನೆ ಇದ್ವಲ್ಲ ಪಾತ್ರೆ ಆಚೆಲೆ ಬಿದ್ದಿದೆ ಮಡಕೆಗಳು, ಅವು ತೊಳೆದ ಅಂದ್ಬಿಟ್ಟು ಹಂಗೆ ತೊಳಿತಾ ಇದ್ದೆ. ಇನ್ನೇನವ ಕೆಲ್ಸಕ್ಕೆ ಹೋಗಿದ್ದೆಲ್ಲ ಹೆಂಗಿತ್ತು? ಸುಮಾರಾಗಿತ್ತ ಕೆಲಸ? ಇಲ್ಲ ಕಷ್ಟ ಐತೇನೋ ಅಲ್ವಾ ನಿಂಗೆ? ಅಯ್ಯೋ ಏನು ಮಾಡೋದು ಮಗ, ದಿನದ ಕೂಲಿ ಅನ್ಕ ಹೋದ್ನ, ಅಲ್ಲಿ ನೋಡಿದ್ರೆ ಕೆಲಸ ಇಲ್ಲ ಒಪ್ಪತ್ತು ಅಂತ ಹೇಳಿದ್ರು. ಅಯ್ಯೋ ಏನು ಒಂದು ಐನೂರು ರೂಪಾಯಿ ಸಿಗೋದು ನೂರು ರೂಪಾಯಿ ಸಿಕ್ತು, ಏನು ಏನೂ ಆಗಲಿಲ್ಲ. ಏನು ನೂರು ರೂಪಾಯಿ ಆಗಿದ್ರೆ ಹೆಂಗೋ ಮನೆಗಿನ ಖರ್ಚಿಗೆ ಹೆಂಗೋ ಆಗೋದು, ಅದೇ ಯೋಚನೆ ಮಾಡ್ತಾ ಕೂತೀವಿ. ಅಯ್ಯೋ ಬಿಡು, ಸಿಕ್ಕಿಲ್ಲವ ಸಿಕ್ಕಿಲ್ಲ ಕತೆ ಬಿಡು, ಇನ್ನೇನು ಮಾಡೋಕ್ಕದು? ಅದ್ರಲ್ಲೇ ಹೆಂಗೋ ಜೀವನ ಗೀವನ ಮಾಡೋಕ್ಕಾಯ್ತದೆ, ನೀನು ತಲೆ ಕೆಡ್ಸ್ಕೊಬೇಡ, ಬೇಜಾರು ಮಾಡ್ಕೋಬೇಡ ಬಿಡು. ಅಲ್ಲ ನಾನು ಕೆಲ್ಸಕ್ಕೆ ಬರ್ತೀನಿ ಅಂದರೆ ನೀನು ಯಾಕೆ ಗಾಡ್ತಿದ್ದೀನಿ? ನೀನು ಕರ್ಕೊಂಡೋಗು, ಮನೆ ಭಂಗ ಎಷ್ಟಾಗಿಲ್ಲ ಇಲ್ಲಿ. ಓ ಚೆನ್ನಾಗಿ ಮಾತಾಡ್ತಿದ್ದಿ ಕಣ್ಮಗ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ, ವಯಸ್ಸಿಗೆ ಬಂದಿರೋಳ ಕೆಲ್ಸಕ್ಕೆ ಕಳ್ಸೋಣ? ಬೇಡ ಬೇಡ, ಎಷ್ಟಾದ್ರು ಕಷ್ಟ ಆದರೂ ಸಿಕ್ಕಿಲ್ಲ ನಾನಿಲ್ವಾ, ನಾನು ತಂದು ಮಾಡ್ತೀನಿ ತಕೋ, ನೀ ತಲೆ ಕೆಡ್ಸ್ಕೊಬೇಡ. ನಾನು ಇವ್ನಿ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಬೈಲಿ ತಗಿ ಮಡ್ಕೆ ಮಡ್ಗು ಬೈಲಿ. ಅಲ್ಲ ಅಕ್ಕಿ ಇನ್ನು ಕುದಿ ಬರ್ನ ಇಲ್ವಲ್ಲ? ಕುದಿ ಬಂದಿದ್ರೆ ಈಗ ಅಳ್ಳಾಕ್ ಮಾಡ್ಬಿಟ್ಟು ಈ ತಗಿ ಸಾರ್ನಾರು ಬೇಯಿಸ್ಕೊತೀರನು. ತಿಮ್ಮ ಎಲ್ಲಿಗೆ ಹೋದ, ಪುಟ್ಟಿ ಎಲ್ಲಿಗೆ ಹೋದ್ಲು? ಹೊಟ್ಟೆ ಹಸಿ ಅಂತ ಕೂತಿದ್ದ ಒಯ್ಕ್ಳು ಬೇರೆ ಅವಕರು ವ್ಯವಸಾಯ ಮಾಡಿ ಕೊಟ್ಬಿಡೋನು. ಇನ್ನು ನನಗೆ ಕಾವೇರಿಗೆ ಇವರಪ್ಪ ಬೇರೆ ಬಂದ, ನೀನು ಒಂದು ಹಿಟ್ಟು ಬಿಲ್ಲ ಅನ್ನಕ್ಕಿಲ್ಲ, ಒಂದು ಬಟ್ಟೆಗೆ ಅನ್ನಕ್ಕಿಲ್ಲ, ಏನು ಹೊಟ್ಟೆ ಉರ್ಸಿ ಮೊಟ್ಟೆ ಕೊಡ್ತಾನೆ. ಇರೋ ಹೆಣ್ಮಕ್ಳಿಗೆಲ್ಲ ಇಂಥ ಗಂಡನೇ ಸಿಕ್ಬಿಟ್ರೆ ನನ್ನ ಜೀವನ ಪಾವನ ಆಗೋಯ್ತದೆ, ಪಾವನ. ಅಲ್ಲ ನನ್ನ ಮಕ್ಳಿಗೆ ಇಂಥ ಅಪ್ಪ ಸಿಕ್ಬಿಟ್ಟು ಅನುಭವಿಸ್ಬಾರ್ದು ಕಷ್ಟನೆಲ್ಲ ಅನುಭವಿಸ್ತಾ ಕೂತವೆ. ಅಲ್ಲ ನನ್ನ ಮಕ್ಕಳು ನನ್ನ ಜೊತೆಗೆ ಹಾಡೋದಾಯ್ತಲ್ಲ, ಅವು ಯಾವಾಗ ಮದುವೆ ಆಗಿ ಒಳ್ಳೆ ಮನೆಗೆ ಸೇರ್ಕೊಂಡು ಅಚ್ಚುಕಟ್ಟಾಗಿ ಇರೋದು ಯಾವಾಗ? ನನ್ನ ಕೈಲಿ ಅಚ್ಚುಕಟ್ಟಾಗಿ ಮದುವೆ ಮಾಡೋಕ್ಕೂ ದೇವರು ಶಕ್ತಿ ಕೊಟ್ಟಿಲ್ವಲ್ಲ. ಅಲ್ಲ ಇದು ಬೇಡ, ಧಾಮ್ ಧೂಮ್ ಅಂತ ಮಾಡೋದು ಬೇಡ, ಸುಮಾರಾಗಿ ಆ ಬಟ್ಟೆಗೆ ಊಟ ನಾಲ್ಕು ಜನಕ್ಕೆ ಉಣ್ಣಕ್ಕೆ ಉಡಕ್ಕೆ ಬಟ್ಟೆ ಅವಕಾರುವೇ ಮಾಡಬಾರ್ದು. ಅವಾಗಿ ನಾನು ಎಲ್ಲಿಗಂತ ಹೊಡೆದಾಡನೆ, ಒಂದಿನ ನೋಡಿದ್ರೆ ಹತ್ತು ದಿನ ಕೆಲಸ ಸಿಗಾಕಿಲ್ಲ. ಇಲ್ಲಿ.
ಹತ್ತರ ದುಡ್ಡು ಸೊ ಒಬ್ರಿಗೆ ಎಟ್ಕಾಕಿಲ್ಲ. ಏನು ಮಾಡೋದು? ಈ ಅಲ್ಲವ, ಸಾಕು ಸಾಕಾಗೋಗ್ಬಿಟ್ಟದೆ ನನಗೂ. ಹಾಡಿ ಹಾಡಿ ಸಾಕಾಗ್ಬಿಟ್ಟದೆ. ಐಕ್ಳು ಆಡೋ ಕಷ್ಟ ನಂಗೆ ನೋಡೋಕ್ಕಾಯ್ತಾ ಇಲ್ಲ. ಐಕ್ಳು ಬೇರೆ ಸಣ್ಣವು, ಇವ್ರು ಬೇರೆ ಕೈಗೆ ಬಂದವೆ. ಯಾರ್ದಾಗಂತ ಹೊಡೆದಾಡನೆ ನಾನು, ಎತ್ತಾಗಂತ ಹೊಡೆದಾಡನೆ. ಅಯ್ಯೋ, ಸಾಕು ಸಾಕಾಗೋಯ್ತದೆ ನನಗೆ. ಸೀತಾ ಕಂಡ್ರೆ ಹೊಟ್ಟೆ ಉರಿತದೆ. ಏನು ಮಾಡೋದು? ಒಂದು ಒಳ್ಳೆ ಸಂಬಂಧ ಬಂದರೆ ಅದಕ್ಕೆ ಮದುವೆ ಮಾಡಿ ಕಳಿಸ್ಬಿಡ್ತೀನಿ ಅವಳನ್ನ. ಅಚ್ಚುಕಟ್ಟಾಗಿರಲಿ, ಒಳ್ಳೆ ಹೆಣ್ಣು, ಚೆನ್ನಾಗಿರಲಿ. ಇನ್ನು ಕಾವೇರಿ ಬೇರೆ ಅವಳೆ, ಅವಳನ್ನ ಮದುವೆ ಮಾಡಿ ಕಳಿಸ್ಬೇಕು. ಅವ್ವ, ಮಗ ಏನು ಅವ್ವ? ಅದೇ ಸಣ್ಣ ಸಣ್ಣ ಕನಕಾಂಬ್ರ ಮಿಡಿ ಹಾಕಿದ್ವಲ್ಲ, ಹೂ ಬಿಟ್ಟವೆ ಕಣವ. ಬಿಗಿಸ್ ಚೆನ್ನಾಗವೆ ನೋಡು, ಕುಯ್ಕೊ ಬಂದೀನಿ. ಓ, ಹೂ ಬಿಟ್ಟಿದವ, ಇಷ್ಟೇ ಸಿಕ್ಕಿದ್ದು. ಉಂಕನವ, ಇಷ್ಟೇ ಸಿಕ್ಕಿದ್ದು, ಓಸಿ ಚೆನ್ನಾಗಿಲ್ಲ ಅವ್ವ. ಇವು ದಾದ್ಮೇಲೆ ಹೆಚ್ಚಾಗಿ ಹೂ ಬಿಡ್ತವೆ ತಕೋ. ಹೂ ಬಿಟ್ಮೇಲೆ ಕಟ್ಟಿ ಕಟ್ಟಿ ಮಾರ್ಕೊಳಕಾಯ್ತದೆ. ಆಗ ಕರ್ಲಿಸ್ಕೇನುವೆ ಕಷ್ಟಪಡಂಗಿಲ್ಲ ಕಣವ. ಹೊಸಿ ಚೆನ್ನಾಗಿಲ್ಲ ಗಿಡಗಳು. ಅದಕ್ಕೆ ಈಗ ಗುಡಿಪತ್ತೆ ಮಾಡ್ಬಿಟ್ಟು ನೀರು ಹಾಕಕ್ಕೆ ಹೋಗಿದೆ. ಒಳ್ಳೆ ಚೆನ್ನಾಗವೆ. ಆ, ಎಲ್ಲೋದ ತಿಮ್ಮನುವೆ ಪುಟ್ಟಿನೂ ಎಲ್ಲಿ ಕಾಣ್ತಾನೆ ಇಲ್ವಲ್ಲ? ಇರವ ಕಟ್ಕೊ ಬರ್ತೀನಿ. ಅಲ್ಲ ಕಣ್ ಕಾವೇರಿ, ಅಷ್ಟ್ರಲ್ಲಿ ಏನು ಕಟ್ಟಿಯೇ? ಏ ಇರವ ಕಟ್ತೀನಿ. ಏನು ಗಮ್ಮ ಅಂತ ಕೂತದಲ್ಲ, ಏನು ಮಾಡ್ತಿದ್ದಿ? ಏನು ಮಾಡನೆ, ಅಕ್ಕಿ ಹಾಕಿ ಮಡ್ಗಿವ್ನಿ ಅಷ್ಟೇ. ಅವ್ವ, ನೀನು ಏನೇ ಮಾಡಿದ್ರು ಹೊಸಿ ಚೆನ್ನಾಗಿ ಮಾಡಕ್ಕಿಲ್ಲ ಕಣವ. ನನಗಂತೂ ಹೊಸಿ ಇಷ್ಟ ಆಯ್ತಿಲ್ಲ. ಯಾವಾಗಲೂ ಅವ ನೀನೇ ಮಾಡ್ಕೊಡವ. ನಾವೆಲ್ಲ ಅಡುಗೆ ಮಾಡ್ಕೊಂಡು ಹೋದ್ರೆ ಹೊಸ ಹೊಸಿ ಉಣ್ತೀವಿ. ನೀನು ಮಾಡ್ತಿದ್ದೀರ ಅಡುಗೆ, ಆಗ ನಾವು ಯಾವ ಉಣ್ತೀವಿ ಕಣವ. ಏನಂತ ಗೊತ್ತಿಲ್ಲ. ಹೊಸಿ ಚೆನ್ನಾಗಿ ಮಾಡಕ್ಕಿಲ್ಲ ಕಣವ ನೀನು. ಇರೋದೆಲ್ಲ ಇರಲಿ, ಹೂ ಕಟ್ಕೊ ಬರ್ತೀನಿ. ಅಲ್ಲ, ಅದೇ ಕಂಗ್ ಆಡ್ತಾ ಇದೀರಿ ನೀವು? ಸುಮಾನ್ ಬಂದಾರಂಗ ಆಡ್ತಾ ಕೂತಿದ್ದೀರಲ್ಲ, ಏನಾಯ್ತು ಪುಟಿ? ಏನ್ ಮಾಡ್ದೆ ಅವ್ನ್ಗೆ? ಅವ ನಾನು ಏನು ಮಾಡಿಲ್ಲ, ಇವನೇ ಹಂಗ ಹರ್ಚಾಡ್ಕೊ ಓಡ್ ಬರ್ತಿರೋದು. ಅದೇಕಪ್ಪ ಹಂಗ ಕಚ್ಚಾಡರ? ಬರಿ ಸಿಕ್ಕಿಲ್ಲ ಬರಿ. ಪುಟಿ, ನಿನ್ಗೆ ನಡ ಮುರ್ದಾಕ್ಬಿಡ್ತೀನಿ ನಡನ. ಅಲ್ಲ, ಗಂಡ ಜೊತೆಗೆ ಏನಕ್ಕೆ ಹೋಗಿ ಹಂಗೆ ತೀಟ್ಲೆ ಮಾಡ್ಕೊ ಬಂದಿ ನೀನು? ಗೊತ್ತಾಯ್ತಿಲ್ವಾ ನಿಂಗೆ ಮಗಿನ ಹೆಂಗ್ ನೋಡ್ಕೋಬೇಕು ಅಂತ? ಅಕ್ಕ ಹಚ್ಕೊಟ್ಟಂಗೆ ನೋಡ್ಕೋಬೇಕು, ಹೊಡ್ದಿ ಬಡ್ದಿ ಮಾಡವ. ಅವ ಇಲ್ಲ, ನಾನೇನು ಮಾಡಿನಿಲ್ಲ, ಅವನೇ ಹೊಡೆದ್ಬಿಟ್ಟು ಓಡ್ ಬಂದ್ಬಿಟ್ಟು ಹತ್ಕೊ ಬಂದವನೇ ನೋಡು. ಲೆಕ್ಕದಲ್ಲಿ ನಾನು ಅಳ್ಬೇಕಾಯ್ತು. ತಿಮ್ಮ ಬೈಲಿ, ಉಳ್ಬೇಡ್ದು ಬವ್ವ ಬಾ. ಬಿಸಿ ಬಿಸಿ ಅನ್ನ ಮಾಡೀನಿ, ಅನ್ನ ಉಣ್ಬೇಕು ಅಂತಿದ್ದಲ್ಲ, ಬೈಲಿ. ಬಿಸಿ ಅನ್ನ ಉಣ್ಕೊಂಡು ಒಳ್ಳೆಣ್ಣೆ ಹಾಕೊಂಡು, ಅದಕ್ಕೆ ಒಂಚೂರು ಮೆಣಸಿನ ಪುಡಿ ಹಾಕೊಂಡು, ಮೆಣಸಿನ ಪುಡಿನೂ ಬೆಳ್ಳುಳ್ಳಿನೂ ಕೆಚ್ಕೊಂಡು, ಉಪ್ಪು ಕೆಚ್ಕೊಂಡು, ಒಂಚೂರು ಎಣ್ಣೆ ಬಿಟ್ಕೊಂಡು ಬಿಸಿ ಬಿಸಿ ಅನ್ನವ ಮಿದ್ರಿಸ್ಕೊಂಡು ಕಳಿ ಬನ್ನಿ. ಹ್ಞೂ, ಹೊಟ್ಟೆ ಹಸಿ ಅಂತಿದ್ದೀರಲ್ಲ, ಈಗ ಆಮೇಲೆ ಉಪ್ಪೆಸರು ಮಾಡ್ತೀನಿ. ಆಮೇಲೆ ಉಪ್ಪೆಸರು ಆದ್ಮೇಲೆ ಅನ್ನ ಉಣ್ಣಿರಿ ಬವ್ವ ಬಾ. ಬೈಲಿ, ಅವ್ಳು ಹೊಡೆಯಕ್ಕಾಯ್ತದೆ. ಪುಟ್ಟಿ, ನೀನು ಮಗಿನ ಜೊತೆ ತೀಟ್ ಕಿಟ್ಲೆ ಹೊಂಟೋಗ್ಬಿಟ್ರೆ ನಡ ಮುರಿದಾಕ್ಬಿಡ್ತೀನಿ ನಡನ. ನಾನಲ್ಲ ಕಣವ, ಅವನಯ್ಯ. ನೀನು ಅನ್ನೆ ಬೊಯ್ಯಕ್ ಬರ್ತಿದ್ದಿ. ಅನ್ನ ಇರು, ಈಗ ಅನ್ನ ಮಾಡಕ್ ಮಡಗೀನಿ. ಅನ್ನ ಆದ್ಮೇಲೆ ಅದು ಇಡಕ್ಬಿಟ್ರೆ ಅಳ್ಬಿಡ್ತದೆ. ಇನ್ನು ಈಗ ಈಗ ಅವ್ನು ಕಣ್ಗು ಮುಚ್ಬಿಟ್ಟು ಕಣ್ಬಿಡಗಂಟ ಅನ್ನ ಹೋಯ್ತೆ. ಕುತ್ಕೊಬಲ್ಲಿ, ಅಕ್ಕ ಉಕ್ಕರ್ತಾವಳೆ ನೋಡು. ಆಮೇಲೆ ಸೀತಕ್ಕ ಏನು ಮಾಡ್ತಿದ್ದಾಳೆ ನೋಡು. ಗೊತ್ತರ ಆದದ ನೀನು? ಓ, ನೀನು ಕೇಳ್ತಿದಾರ ಹೊಲದಲ್ಲಿ ಸೀಬೆಕಾಯಿ ಇದ್ರೆ ಕಿತ್ಕಬಾ ಅಂತ. ಕಿತ್ಕೊಬಂದ್ ಮಡ್ಗಿನಿ, ಕೊಟ್ಟನು ಬಾ. ಆಯ್ತಾ ಆಯ್ತಾ, ಸೀಬೆಕಾಯಿ ನಂಗೆ ಬಾ, ನಿಂಗೂ ಕೊಟ್ಟನು, ನಿಮ್ಗೂ ಕೊಟ್ಟನು, ಎಲ್ಲರಿಗೂ ಕೊಡ್ತೀನಂತೆ. ಬನ್ನಿ. ಅದೇಯಾ ಸೀತಕ್ಕ ಅಂತೂ ಎಲ್ಲ ಬಂದ್ಮೇಲೆ ತಿನ್ನಕಾಯ್ತದೆ, ಒಟ್ಟಿಗೆ ಕುಯ್ಕೊಂಡು ಉಪ್ಪು ಖಾರ ಪುಡಿ ಹಾಕೊಂಡು ಅಂತಂತು. ಬಾ, ಸೀತಕ್ಕ ಕೊಟ್ಟಿನಿ, ಎತ್ ಮಾಡ್ಕೊಳೆ. ಅಕ್ಕ ಬಂದ ತಕ್ಷಣ ಎಲ್ಲವ ಕುತ್ಕೊಂಡು ತಿನ್ನಕಾಯ್ತದೆ, ಆಯ್ತಾ? ಹ್ಞೂ ಕಣ್ ಮಗ, ನಿಂಗೊಂದು ಪೀಸ್ ದೊಡ್ಡದು ಆಯ್ತಾ? ಯಾಕವ ಅವ್ನು ಮಾತ್ರ ದೊಡ್ಡದು? ಆ ತಮ್ಮಯ್ಯ ಅಲ್ವಾ? ಆ ತಮ್ಮಯ್ಯನ ನೀವೆಲ್ಲ ಚೆನ್ನಾಗಿ ನೋಡ್ಕೋಬೇಕು ತಾನೆ? ಹ್ಞೂ ಸರಿ, ಅವ್ನಿಗೆ ಒಂದು ಪೀಸ್ ದೊಡ್ಡದು ಕೊಡು, ನನಗೂ ಕೊಡು ಆಯ್ತಾ? ಅವ್ವ ಎಲ್ಲ ಹೂ ಮಾಡಿಸ್ಕೊಟ್ಟನು. ಮಗ ಕಾವೇರಿ, ನೀನೇ ಮಾಡ್ಕೊ, ನನಗೇನು ಮಾಡಕ್ಕೆ ಹೂವು ಬೇಡಕತೆ, ನೀನೇ ಮಾಡ್ಕೊ. ಅವ್ವ ಎಲ್ಲ ಚೆನ್ನಾಗಿ ಕಾಣ್ತಿದೆ, ಮಾಡ್ಕೊಟ್ಟನು. ಹ್ಞೂ ಸರಿ ಮಾಡ್ಸವ. ಪುಟ್ಟಿ, ತಿಮ್ಮ ಎಲ್ಲಿಗೆ ಹೋಗಿದ್ರಿ? ಬರಬೇಕು ತಾನೇ? ಅವ್ವ ಆಗಲೇ ಸೀಬೆ ಅಂತಂದದೆ, ನೀವು ನೋಡಿದ್ರೆ ಜಲ್ಲಿ ಕುಡಿಯಕ್ಕೆ ಹೋಗಿದ್ರಿ. ಕಾವೇರಿನುವೆ ಆಮೇಲೆ ತಿನ್ನದ ಅಂದು ಅವು ಇವ್ರು ಬಂದ್ಮೇಲೆ ಅದಕ್ಕೆ ಸುಮ್ಮನೆ ಹಂಗೆ ಇತ್ತು. ನೀವೇನು ಮಾಡ್ತಿದ್ದೀರಿ? ಬನ್ನಿ, ಸೀಬೆಹಣ್ಣು ತಿನ್ನಿ ಬನ್ನಿ. ಅಲ್ಲ ಆಗಲೇ ಹೇಳ್ಬೇಕು ತಾನೇ ನೀನು, ಸೀಬೆಣ್ಣವೇ ಅಂತ ನಾವು ಆಗಲೇ ಬರೋವು. ಅಲ್ಲ ಎಲ್ಲಿಗೆ ಹೋಗಿದ್ರಿ? ಹೊಸಿ ಹುಡ್ಕುದ್ನ ಸಿಗ್ಲಿಲ್ಲ ಅದಕ್ಕೆಯ ಆಟ್ಕಿಟ್ಟಡಕ್ಕೆ ಹೋಗಿರ್ತಾರೆ, ಆಮೇಲೆ ಬರ್ತಾರೆ ಅಂದ್ಬಿಟ್ಟು ಸುಮ್ಮನದೆ. ಬನ್ನಿ, ಸೀಬೆಹಣ್ಣು ತಿನ್ನಕೈತದೆ. ಅಕ್ಕ ಕನಕಾಂಬ್ರ ಮೇಡೆ ಹೊಸಿ ಚೆನ್ನಾಗಿಲ್ಲ ಕನಕ, ಎಷ್ಟು ಚೆನ್ನಾಗವೆ ಗೊತ್ತಾ? ಹೂವು ಬಿಟ್ಟವೆ ನೋಡು, ಹೂವಿನ ಹೂ ಮಾಡಿಸಿ. ಸೀತಾ ಭಾರಿ ಚೆನ್ನಾಗಿ ಕಾಣ್ತದೆ. ನಾನು ಎಷ್ಟು ಚೆನ್ನಾಗಿ ಕಟ್ಟಿದ್ದಿ, ಭಾರಿ ಚೆನ್ನಾಗಿ ಕಟ್ಟಿದ್ದಿ. ಇಷ್ಟೇ ಹೂವಿದ್ದಿದ್ದು. ಹ್ಞೂ ಕನಕ, ಹೊಸ ಮೆಡಲ್ ಇಷ್ಟ ಐತಿದ್ದು, ಇನ್ನು ದೊಡ್ಡ ಮೆಡಲೆಲ್ಲವ ಕುಯ್ದ್ಬಿಟ್ಟು ಮಾರ್ಬಿಡ್ತಲ್ಲ ಹೂವ. ಅಲ್ಲ ಅಲ್ಲೇ ನಿಂತ್ಕೊಂಡಿದ್ದೀರಲ್ಲ, ಬನ್ನಿ, ಖಾರ ಎತ್ತಾಕ್ಬಿಡ್ತೀನಿ ತಾಳೆ. ಅವ್ವ ಬಾ, ನಾನು ಎತ್ತಾಕ್ಬಿಟ್ಟು ನಾನು ಮಾಡ್ಕೊತೀನಿ, ಬಾ ಕೂತ್ಕೊಂಡು ಸೀಬೆಹಣ್ಣು ತಿನ್ನು ಬಾ. ಅವ್ವ ನಂಗೆ ದೊಡ್ಡದು, ನನಗೆ ದೊಡ್ಡದು ಕೊಡು. ಅವ್ವ ಇಲ್ಲ, ನನಗೆ ದೊಡ್ಡದು. ಅಲ್ಲ ಇಷ್ಟೊಂದರಿಯವೇ ಕಚ್ಚಾಡದ ಎಲ್ಲಾನು ಒಂದೊಂದು ಹಂಚ್ಕೊ ತಿನ್ಬೇಕು ಕಣಪ್ಪ, ಹಂಗೆಲ್ಲ ಆಡ್ಬಾರ್ದು, ಹಂಚ್ಕೊ ತಿನ್ನದ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.